ಶರಣ ಪ್ರಕಾಶ್ ಪಾಟೀಲ್. ಆರೋಗ್ಯ ವೃತ್ತಿಪರರಿಗಾಗಿ ಸಾಗರೋತ್ತರ ಉದ್ಯೋಗ ಮೇಳವನ್ನು ಆಯೋಜಿಸಲು ಸರ್ಕಾರ ನಿರ್ಧರಿಸಿದೆ. ಇದು ನಿರುದ್ಯೋಗಿಗಳಿಗೆ ಹೊಸ ಅವಕಾಶಗಳನ್ನು ನೀಡಲಿದೆ. ನರ್ಸಿಂಗ್ ಕಾಲೇಜುಗಳಲ್ಲಿ ಜರ್ಮನ್ ಮತ್ತು ಜಾಪಾನೀಸ್ ಭಾಷೆ ಪರಿಚಯಿಸಲು ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಇದು ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗ ಪಡೆಯಲು ಸಹಾಯ ಮಾಡಲಿದೆ. ಈ ಎಲ್ಲ ಕಾರ್ಯಕ್ರಮಗಳ ಭಾಗವಾಗಿ ಎಫ್ಕೆಸಿಸಿಐ ಉದ್ಯೋಗ ಉತ್ಸವ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಅನ್ನು ಆಯೋಜಿಸಲಾಗುತ್ತಿದೆ. ಇದು ಆರೋಗ್ಯ ಕ್ಷೇತ್ರದಲ್ಲಿ ಉದ್ಯೋಗ ಹುಡುಕುತ್ತಿರುವವರಿಗೆ ಉತ್ತಮ ವೇದಿಕೆ ನೀಡಲಿದೆ.
ಆರೋಗ್ಯ ವೃತ್ತಿಪರರಿಗಾಗಿ ಸರ್ಕಾರದಿಂದ ಸಾಗರೋತ್ತರ ಉದ್ಯೋಗ ಮೇಳ ಡಾ ಶರಣ ಪ್ರಕಾಶ್ ಪಾಟೀಲ್. ನರ್ಸಿಂಗ್ ಕಾಲೇಜುಗಳಲ್ಲಿ ಜರ್ಮನ್ ಮತ್ತು ಜಾಪಾನೀಸ್ ಭಾಷೆ ಪರಿಚಯಿಸಲು ನಿರ್ಧಾರ. ಎಫ್ಕೆಸಿಸಿಐ ವತಿಯಿಂದ ಉದ್ಯೋಗ ಉತ್ಸವ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಆಯೋಜನೆ. ಬೆಂಗಳೂರು ಎ ಐದು. ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸಲು ಸರ್ಕಾರದ ವತಿಯಿಂದ ರಾಜ್ಯದ ವಿವಿಧೆಡೆ ಉದ್ಯೋಗ ಮೇಳಗಳನ್ನು ಆಯೋಜಿಸುವುದರ ಜೊತೆಗೆ ಆರೋಗ್ಯ ವೃತ್ತಿಪರರಿಗಾಗಿ ಸಾಗರೋತ್ತರ ಉದ್ಯೋಗ ಮೇಳ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದು ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಎಫ್ಕೆಸಿಸಿಐ ವತಿಯಿಂದ ಸಂಸ್ಥೆಯ ಸರ್ ಎಂವಿ ಆಡಿಟೋರಿಯಂನಲ್ಲಿ ಶನಿವಾರ ಆಯೋಜಿಸಿದ್ದ ಎಫ್ಕೆಸಿಸಿಐ ಉದ್ಯೋಗ ಉತ್ಸವ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಉದ್ಘಾಟಿಸಿ ಮಾತನಾಡಿದ ಸಚಿವರು, ಜರ್ಮನಿ, ಜಪಾನ್, ಇಟಲಿ ಮತ್ತಿತರ ರಾಷ್ಟ್ರಗಳಿಂದ ನರ್ಸ್, ಅರೆವೈದ್ಯಕೀಯ ಮುಂತಾದ ಆರೋಗ್ಯ ವೃತ್ತಿಪರರಿಗೆ ಸಾಕಷ್ಟು ಬೇಡಿಕೆ ಇದೆ. ಹೀಗಾಗಿ ಮುಂದಿನ ಮೂರು ತಿಂಗಳಲ್ಲಿ ಈ ಆರೋಗ್ಯ ವೃತ್ತಿಪರರಿಗಾಗಿಯೇ ಸಾಗರೋತ್ತರ ಉದ್ಯೋಗ ಮೇಳವನ್ನು ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಆಯೋಜಿಸಲಾಗುವುದು ಎಂದರು. ರಾಜ್ಯದ ಆರೋಗ್ಯ ವೃತ್ತಿಪರರಿಗೆ ವಿದೇಶಗಳಲ್ಲಿ ಸಾಕಷ್ಟು ಬೇಡಿಕೆ ಇದ್ದರೂ ಭಾಷೆ ಎಂಬುದು ಅವರಿಗೆ ಅಡ್ಡಿಯಾಗುತ್ತಿದೆ. ಹೀಗಾಗಿ ರಾಜ್ಯದ ನರ್ಸಿಂಗ್ ಕಾಲೇಜುಗಳಲ್ಲಿ ಜರ್ಮನ್ ಮತ್ತು ಜಾಪಾನೀಸ್ ಭಾಷೆಯನ್ನು ಪರಿಚಯಿಸಲು ಕೂಡ ನಿರ್ಧರಿಸಲಾಗಿದೆ. ಆ ಮೂಲಕ ಭಾಷಾ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದು ತಿಳಿಸಿದರು. ಸರ್ಕಾರದ ವತಿಯಿಂದ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಬೃಹತ್ ಉದ್ಯೋಗ ಮೇಳಕ್ಕೆ ಎಂಬತ್ತು ಸಾವಿರ ಮಂದಿ ನೋಂದಣಿ ಮಾಡಿಸಿದ್ದು, ಆ ಪೈಕಿ ನಲವತ್ತೈದು ಸಾವಿರ ಮಂದಿ ಮೇಳದಲ್ಲಿ ಪಾಲ್ಗೊಂಡಿದ್ದರು. ಒಂಬತ್ತು ಆರು ಹಂಡ್ರೆಡ್ ಐವತ್ನಾಲ್ಕು ಮಂದಿಗೆ ಸ್ಥಳದಲ್ಲೇ ಉದ್ಯೋಗ ಲಭಿಸಿದ್ದರೆ, ಹದಿನಾರು ಸಾವಿರ ಎಂಟುನೂರು ಅರವತ್ತೈದು ಮಂದಿಯನ್ನು ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತು.
ಇಲ್ಲಿ ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಇಲ್ಲೊಂದು ವರ್ಕ್ಶಾಪ್ ಕೂಡ ಇದೆ ಅಂತ ಹೇಳಿದ್ರು ಇನಾಗ್ರೇಷನ್ ಆದಮೇಲೆ, ಅದನ್ನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್, ಇವತ್ತು ವಿಶೇಷವಾಗಿ ಎಫ್ ಕೆ ಸಿ ಸಿ ಐಯಲ್ಲಿ ಒಂದು ಹೊಸ ಒಂದು ಪ್ರಯೋಗ ಅಂತ ಹೇಳ್ಬೋದು ನಾವು. ಯಾಕಂದರೆ I thought they thought it's a need of the hour, ಏನೋ ಒಂದು ಉದ್ಯೋಗ ಮೇಳ ಮಾಡಬೇಕು ಅಂತ.
ಉದ್ಯೋಗ ಮೇಳ ಯಾಕೆ ಮಾಡಬೇಕು ಅಂತ ಹೇಳಿ ನಮ್ಮ ಅಭಿಷೇಕ್ ಅವ್ರು ಹೇಳ್ತಾ ಇದ್ರು. ಏನಂದ್ರೆ, when they were conducting this uh, workshops and training uh, programs, uh, many people approached them and uh, they were asking that uh, you are giving us training, but we want employment. So that is uh, the biggest challenge the country is facing, not only F K C C I, but then in the country, the biggest challenge what we are facing today is uh, unemployment. And ಅದಕ್ಕೆ uh, we have to find solutions to that. And for that, uh, uh, especially only government, not only the government, but all the private uh, uh, players also play a pivotal role here, especially F K C C I. I was discussing with the uh, honorable chairman that ಏನಂದ್ರೆ, ಬಾಲಕೃಷ್ಣ ಅವರಿಗೆ, ಪ್ರೆಸಿಡೆಂಟ್ ಅವ್ರ ಜೊತೆ ಮಾತಾಡ್ತಾ ಇದ್ದಾಗ ಅವ್ರು ಹೇಳಿದ್ರು, we have four thousand members. Direct members are four thousand, indirect members are nearly four lakhs ಅಂತ. So you are sitting on the like uh, information uh, powerhouse ನಿಮಗೆ, because you are in direct connect with the people who are the job givers, isn't it? So industry should have a connect with the people, uh, with the uh, especially uh, job ಸೀಕರ್ಸಿಗೆ ಮತ್ತು ಜಾಬ್ ಗಿವರ್ಸಿಗೆ ಕನೆಕ್ಟ್ ಮಾಡೋ ಅವಶ್ಯಕತೆ ಇದೆ. ಹಾಗಾಗಿ ವಿಶೇಷವಾಗಿ ನೀವು ಎಲ್ಲೆಲ್ಲಿ, ನಾನು ಅದಕ್ಕೆ ತೇಜಸ್ ಗೌಡ ಅವ್ರಿಗೆ ಹೇಳ್ತಾ ಇದ್ದೆ, because he's the one who is also handling our Skill Connect portal. ನಮ್ಮ ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ there is a portal, ಏನಂದ್ರೆ Skill Connect portal, where all the students, ಅಂದ್ರೆ job seekers, they come on on board on this, and there are various employers as well. Already they are there on that. Nearly last time when I reviewed, there were more than sixty thousand.
ಆ, ಈ ಜಾಬ್ ಮೇಳ ಇವತ್ತು ನಾವು ಮಾಡಿರೋದು ಆ, ಕರ್ನಾಟಕದ ಎಲ್ಲ ಮಕ್ಕಳಿಗೆ, ಕೆಲಸ ಇಲ್ಲದಂಥವ್ರಿಗೆ. ನೂರ ಎರಡು ಕಂಪ್ನಿ ನಮ್ಮಲ್ಲಿ ಇವತ್ತು ಪಾಲ್ಗೊಂಡಿದ್ದರು. ನೂರ ಎರಡು ಕಂಪ್ನಿಯಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಓಪನಿಂಗ್ಸ್ ಇತ್ತು. ಅದರಲ್ಲಿ ಸುಮಾರು ಒಂಬತ್ತು ಸಾವಿರದ ಇನ್ನೂರು ಮಕ್ಕಳು ರಿಜಿಸ್ಟರ್ ಮಾಡಿದರು. ಸೊ ಅದನ್ನು ಅವರಿಗೆ ಎಲ್ಲ ಯಾರ್ಯಾರಿಗೆ ಏನೇನು ಅವ್ರ ಅವಕಾಶ ಏನು ಬೇಕು ಅಂತ ನೋಡ್ತಾ ಇದ್ರು. ಅದರ ಪೋರ್ಟಲಲ್ಲಿ ಹಾಕಿರೋದ್ರಿಂದ ಅವರವರ ಆಯಾ ಕಂಪ್ನಿಗಳಿಗೆ ಇಂಟರ್ವ್ಯೂ ಮಾಡಿ, ಬಹುಶಃ ಈಗ ಆಲ್ರೆಡಿ ಸುಮಾರು ಒಂದು ನೂರು ಜನಕ್ಕೆ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ, ಇಪ್ಪತ್ತೈದು ಜನಕ್ಕೆ ಕನ್ಫರ್ಮೇಷನ್ಸ್ ಕೊಟ್ಟಿದ್ದಾರೆ. ಸೊ ಬಹುಶಃ ಸಾಯಂಕಾಲದಷ್ಟೊತ್ತಿಗೆ ಎಷ್ಟು ಆಗುತ್ತೆ ಕನ್ವರ್ಷನ್ ಅಂತ ನೋಡೋಣ.
ಸೊ ಎಷ್ಟು ಸಾವಿರ ಜನ ಸೇರಿದ್ದಾರೆ?
ಆ, ಒಂಬತ್ತು ಸಾವಿರದ ಇನ್ನೂರು ಜನ ರಿಜಿಸ್ಟರ್ ಮಾಡಿದ್ದಾರೆ. ಬಹುಶಃ ಏಳರಿಂದ ಎಂಟು ಸಾವಿರ ಜನ ಬರ್ಬೋದು ಅಂತ ನಮ್ಮ ಒಂದು ಬರ್ತಾ ಇದ್ದಾರೆ.
ಸೊ ಇನ್ನೂ ಬರ್ತಾ ಇದ್ದಾರೆ.
ಅದು ಏನು ಮಾಡಿದ್ದೀವಿ ಅಂದರೆ, ಒಂಬತ್ತು ಸಾವಿರ ಒಮ್ಮೆ ಬಂದಂದರೆ ತುಂಬ ಕ್ರೌಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಟೈಮಿಂಗ್ಸ್ ಕೊಟ್ಟಿದ್ದೀವಿ. ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಇಂತಿಷ್ಟು ಜನ ಬರಬೇಕು, ಹತ್ತರಿಂದ ಇಷ್ಟು ಅಂತ ಟೈಮಿಂಗ್ಸ್ ಕೊಟ್ಟಿರೋದ್ರಿಂದ ಅದು ಫ್ಲೋ ಜಾಸ್ತಿ ಇರುತ್ತೆ. ಫ್ಲೋ ಆಗಿ ಬಂದವರು ಅವ್ರದ್ದು ಇಂಟರ್ವ್ಯೂ ಆಗಿ ಹೋಗ್ತಾ ಇರ್ತಾರೆ. ಇದ್ರ ಜೊತೆಗೆ ಸಹ ಅವ್ರಿಗೆ ಟ್ರೈನಿಂಗು ಸಹ ಕೊಡ್ತಾ ಇದ್ದೀವಿ. ಅಂದರೆ ಒಬ್ಬೊಬ್ಬರಿಗೆ ಹದಿನೈದು ಹದಿನೈದು ನಿಮಿಷ ಯಾವ ಥರ ನೀವು ಇಂಟರ್ವ್ಯೂ ಫೇಸ್ ಮಾಡ್ಬೋದು, ಯಾವ ಥರ ಮಾತಾಡಬೇಕು, ಯಾವ ಥರ ಪ್ರೆಸೆಂಟ್ ಮಾಡಬೇಕು, ಯಾವ ಥರ ನೀವು ಜಾಬ್ನ ಐಡೆಂಟಿಫೈ ಮಾಡಬೇಕು ಅನ್ನೋದು ಸಹ ಅದನ್ನು ಸಹ ಟ್ರೈನಿಂಗ್ ಕೊಡ್ತಾ ಇದ್ದೀವಿ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಈಗ ಏನು ಡಿಫ್ರೆನ್ಸ್? ಎಷ್ಟು ಜನ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಇದರಲ್ಲಿ ಬೇರೆ ಇದು ಜಾಬಲ್ಲಿ ಈಗ ಓಪನಿಂಗ್ಸ್ ಜಾಸ್ತಿ ಬರ್ತಾ ಇದೆ. ಬಟ್ ಈ ಸರಿ ಯಾಕೋ I T ಸೆಕ್ಟರ್ಸಲ್ಲಿ ನಮಗೆ ಓಪನಿಂಗ್ಸ್ ಕಡಿಮೆ ಇದೆ. ಅಂದರೆ I T sectors requirement ಕಡಿಮೆ ಡ್ರಾಪ್ ಆಗಿದೆ. ಸೊ ಬಹುಶಃ ಅವ್ರಿಗೆ ರಿಕ್ವೈರ್ಮೆಂಟ್ ಕಡಿಮೆ ಆಗ್ತಾ ಇದೆ ಅಂತ ಅನಿಸುತ್ತೆ. ಬಟ್ ಅದರ್ ರಿಕ್ವೈರ್ಮೆಂಟ್ಸು ಜಾಸ್ತಿ ಇದೆ.
ಎಲ್ಲಿ ಡ್ರಾಬ್ಯಾಕ್ ಆಗ್ತಾ ಇದೆ ಸರ್ ಅದ್ರ ಬಗ್ಗೆ?
ಡ್ರಾಬ್ಯಾಕ್ ಬರೀ ಈಗ I T ಸೆಕ್ಟರ್ಸಲ್ಲಿ ಬಹುಶಃ ಮೋಸ್ಟ್ ಪ್ರಾಬ್ಲಿ ಎಕ್ಸ್ಪೋರ್ಟ್ಸ್ ಎಲ್ಲ ಕಡಿಮೆ ಆಗಿರ್ಬೋದು, ಅಥವಾ ಅವ್ರಿಗೆ ಆಟೋಮೈಸೇಷನ್ಸಲ್ಲಿ ಅಥವಾ ಎ I technology ಅಳವಡಿಸ್ಬಿಟ್ಟಿರೋದ್ರಿಂದ ಜಾಬ್ ರಿಕ್ವೈರ್ಮೆಂಟ್ ಕಡಿಮೆ ಆಗಿರ್ಬೋದು. ಸೊ ಅದರಿಂದ ಲಿಟಲ್ ಫಾಲ್ ಅಂತ ಕಾಣಿಸ್ತಾ ಇದೆ I ಟಿದು. ಬಟ್ ಬೇರೆ ಜಾಬ್ಸ್ ಓಪನಿಂಗ್ಸ್ ತುಂಬ ಇದೆ. ಈ I T I mean ಇದು ಮಾಡಿರೋರಿಗೆ, ಡಿಪ್ಲೊಮೊ ಮಾಡಿರೋರಿಗೆ ಮತ್ತು ಟೆಕ್ನಿಕಲ್ ಇಂಜಿನಿಯರಿಂಗ್ ಅವ್ರಿಗೆ ಭಾಳ ಓಪನಿಂಗ್ಸ್ ಬರ್ತಾ ಇದೆ.
ಅದರ್ ಸ್ಟೂಡೆಂಟ್ಸ್ಗೆ ಯಾವ ಥರ ಎನ್ಕರೇಜ್ ಮಾಡ್ತೀರಾ ಸರ್?
ಅದರ್ ಸ್ಟೂಡೆಂಟ್ಸ್ ಎಲ್ಲ ಪಾಲ್ಗೊಳ್ಬೇಕು ಈ ಥರ ಟ್ರೈನಿಂಗ್ಸ್. ನಾವು ಇವಾಗ ಅವ್ರಿಗೆ ಹೇಗೆ ಇಂಟರ್ಫೇ, ಇವಾಗ ಏನಾಗುತ್ತೆ, ನಾನು ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಡಿಗ್ರಿ ಮಾಡಬೇಕಾದ್ರೆ ನಾನು ಒಂದು ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಹೆದರ್ತೀವಿ, ಮಾತಾಡ್ಲಿಕ್ಕೆ ಬರೋದಿಲ್ಲ, ಏನು ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅದೊಂದು ಚಾಲೆಂಜಸ್ ಇರುತ್ತೆ ಮಕ್ಕಳುಗಳಿಗೆ. ಸೊ ಅದನ್ನು ಈಗ ನಾವು ಟ್ರೈನಿಂಗ್ ಮಾಡಿಕೊಡ್ತಾ ಇರೋದ್ರಿಂದ ಬಹುಶಃ ಈಗಿನ ಮಕ್ಕಳು ಇದನ್ನು ಹ್ಯಾಂಡಲ್ ಮಾಡ್ಬೋದು. ಇದು I think it's a good move ಅನಿಸುತ್ತೆ. ಇದು ಮಾಡಿರೋದ್ರಿಂದ ಇದನ್ನು ಮತ್ತೆ ನಾವು ಡಿಸ್ಟಿಕ್ ಲೆವೆಲಲ್ಲೂ ಸಹ ಮಾಡಬೇಕು ಅಂತಿದ್ದೀವಿ. ಸೊ ಇದು ಇವತ್ತಿಂದ ಸಾಯಂಕಾಲದವರೆಗೂ ನೋಡಿಬಿಟ್ಟು ಇದು ಒಳ್ಳೆ ರೆಸ್ಪಾನ್ಸ್ ಬಂದರೆ ಡಿಸ್ಟಿಕ್ ಲೆವೆಲ್ ಟೈರ್ ಟು ಸಿಟೀಸ್ಗಳಲ್ಲೂ ಡಿಸ್ಟಿಕ್ಕಲ್ಲಿ ಇದೇ ಥರ ಉದ್ಯೋಗಗಳ ಮೇಳ ಮಾಡ್ತೀವಿ. ಪ್ಲಸ್ ನಮ್ಮಲ್ಲಿ ಇರುವಂಥ ಮೆಂಬರ್ಸ್ಗಳನ್ನೇ ರಿಕ್ವೈರ್ಮೆಂಟ್, ಇವಾಗ ನಮ್ಮಲ್ಲಿ ಐವತ್ತ್ಮೂರು ಕಂಪ್ನಿ ನಮ್ಮಲ್ಲಿ ಯಾರು ಮೆಂಬರ್ಸ್ ಇದ್ದಾರೆ ಅವರೇ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ, ಹೆಚ್ಚು ರಿಕ್ವೈರ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಇನ್ನೂ ಮೂವತ್ತು ಕಂಪ್ನಿಯವರು ಕೇಳ್ತಾ ಇದ್ದಾರೆ. ಸೊ ಹಾಗಿರೋದ್ರಿಂದ ಟೈರ್ ಟು ಸಿಟಿಲೂ ಕೇಳ್ತೀವಿ ಮತ್ತು ಇನ್ನೊಂದು ಜಾಬ್ ಮೇಳಲ್ಲೂ ಸಹ ಮಾಡ್ತೀವಿ.
ಡಿಸ್ಟ್ರಿಕ್ಟ್ ಲೆವೆಲ್ ಯಾವ ಥರ ಜಾಬ್ಗಳು ವೇಕೆನ್ಸಿ ಆಗಿದೆ?
ಡಿಸ್ಟಿಕ್ಕಲ್ಲೇ ಇದೆ. ಈಗ ಆಪ್ರೇಟರ್ಸ್ಗಳು ಕೇಳ್ತಾ ಇದ್ದಾರೆ, ಗಾರ್ಮೆಂಟ್ಸ್ಗಳಲ್ಲಿ ಕೇಳ್ತಾ ಇದ್ದಾರೆ, ಈ ಥರ ಬೇರೆ ಬೇರೆ ಥರ ಜಾಬ್ಗಳು ಬರ್ತಾ ಇದೆ. ಬಟ್ ಕೆಲವು ಡಿಸ್ಟಿಕಲ್ಲಿ ಆ ಥರ ಇಂಡಸ್ಟ್ರಿ ಇಲ್ಲದೆ ಇರೋದ್ರಿಂದ ಅದರಲ್ಲಿ ರಿಕ್ವೈರ್ಮೆಂಟ್ ಇರೋಲ್ಲ. ಇಂಡಸ್ಟ್ರಿ ಅದರಲ್ಲಿ ಇರುವಂಥ ರಿಕ್ವೈರ್ಮೆಂಟ್ಗಳಿಗೆ ಖಂಡಿತ ಬರ್ತಾ ಇದೆ requirements.
F K C C I Udyog Utsav twenty twenty ಫೈವಿಂದ ನಾನು ಅಭಿಷೇಕ್, Chairman of the Skill Development Committee. We are conducting this Udyoga Utsav. It's more than a mela, it's a Utsav, it's a celebration where we have more than one twenty-five companies, out of which fifty-five companies are our own F K C C I members. Out of these one twenty companies, we have about six thousand plus job openings and opportunities. And on our Udyog Utsav portal, we have more than nine thousand five hundred job seekers registered, and each one of them have at least given a liking towards one or multiple of these job roles across these one twenty companies. Already, it's now hardly about a couple hours since the job drive has started. We have twenty job offers already been given to twenty job seekers, and uh, their pay packages are between three lakhs and five lakhs. I mean, I must commend our minister, Doctor Sharan Prakash Patil, our skill minister, E V Ramana Reddy, Chairman K S D A, Nagaraj, who is the managing director of uh, K S D C, our office bearers, Um, M G Balakrishna, President, Uma Reddy, our Senior Vice President, Sairam Prasad, our uh, Vice President, all our members, past presidents, for their support and, and to ensure that this Mela is an Utsav. We are spreading this across till six o'clock, where these nine thousand plus students, we've given them time slots so that there is no crowding and it's all easy and controlled. We have got five different slots, ten to twelve, twelve to two, two to four, and four to six, where each of these, uh, nine thousand plus job seekers will get an opportunity to meet different companies and interviewers, and hopefully, I hope that majority can get, uh, placed to this, uh, Utsav that we have conducted today. I thank everybody, K S D C, K S D A, and K D E M for their support, all the hiring companies, all the H R placement heads, all the institutions, the students, Bangalore University, Bangalore City University for their support, love and affection, and to ensure that this Utsav is going smoothly. And I hope that this helps all the trade and industry in Karnataka by, uh, fulfilling the manforce requirement and job force requirement. Thank you so much.